ಅಕ್ಷರ ಕಲಿತವನು ಓದು ಬರಹ ಇರದ ನೀವು ಬನ್ನಿ.
ದಾವಣಗೆರೆ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಗಾಯತ್ರಿ ಸಿದ್ದೇಶ್ವರ್ ಅವರು ಟಿವಿ ಸ್ಟೇಷನ್ ಪಾರ್ಕ್ನಲ್ಲಿ ಮತಯಾಚನೆ ಮಾಡಿದರು. ವಾಯುವಿಹಾರಗಳ ಜೊತೆ ಮಾತನಾಡಿದ ಅವರು, ಬಿಜೆಪಿ ಸರ್ಕಾರ ಕೊಟ್ಟ ಯೋಜನೆಗಳ ಬಗ್ಗೆ ತಿಳಿಸಿ ಬಿಜೆಪಿ ಬೆಂಬಲಿಸುವಂತೆ ಮನವಿ ಮಾಡಿದರು.
ದಯವಿಟ್ಟು ಬಿಜೆಪಿ ಗಾಯತ್ರಿ ಸಿದ್ದೇಶ್ವರ್ ಬಿಜೆಪಿ ಕ್ಯಾಂಡಿಡೇಟ್.
ಹೌದ್ರಿ, ಮಾಡ್ತೀವಿ. ಇದೆಲ್ಲ ನೋಡ್ರಿ, ಇದು ವ್ಯವಸ್ಥೆ ಹೆಂಗೈತಿ, ಪಾರ್ಕು ಅವೆಲ್ಲ ಕ್ಲೀನ್ ಮಾಡ್ತೀವಿ. ಎಲೆಕ್ಷನ್ ಆಗೋ ತನಕ ಬರ್ತಾರ.
ಬಿಜೆಪಿ ವೋಟ್ ಹಾಕಿ ಮೋದಿಯವರಿಗೆ.
ಹ್ಮ್ ಇಷ್ಟ ಆದ್ರೆ.
ಬಿಜೆಪಿ ವೋಟ್ ಮಾಡಿ. ಬಿಜೆಪಿ ಕ್ಯಾಂಡಿಡೇಟ್ ಗಾಯತ್ರಿ ಸಿದ್ದೇಶ್ವರ್ ಅವರು ದಯವಿಟ್ಟು ಬಿಜೆಪಿ ವೋಟ್. ಅಧ್ಯಕ್ಷ ನಮಸ್ಕಾರ ಮೇಡಮ್. ಇವರು ಮೂರ್ತಿಗಿರಪ್ಪರ್ ಅಂತ ನಮ್ಮ ಡಿ ಸಿ ಎಂ ಟೌನ್ಶಿಪ್ನ ಗೌರವ ಅಧ್ಯಕ್ಷರು. ಲೇಔಟ್ ಫಸ್ಟ್ ಮನೆಯೇ ಇವ್ರದ್ದು. ತುಂಬ ಆ್ಯಕ್ಟಿವ್ ಆಗಿ
ಸ್ವಲ್ಪ ಇನ್ನೊಂದು ಹದಿನೈದು ದಿನ ಹೆಚ್ಚು ಹೆಚ್ಚು ಕೆಲಸ ಮಾಡ್ಬೇಕು.
ನೀವು ಎಲೆಕ್ಷನ್ ಎಲ್ಲ ಮೇಡಮ್ ಗೆದ್ದ ಮೇಲೆ ಬರ್ಬೇಕು.
ಡಿಸಿಎಂ ಟೌನ್ಶಿಪ್ನ ರಾಜನಹಳ್ಳಿ ಹನುಮಂತಪ್ಪ ಪಾರ್ಕ್, ಜಯನಗರದ ಉದ್ಯಾನವನ, ಸ್ವಾಮಿ ವಿವೇಕಾನಂದ ಪಾರ್ಕ್, ರೈಲ್ವೆ ನಿಲ್ದಾಣ, ಆಟೋ ನಿಲ್ದಾಣ, ಇಂಡಿಯನ್ ಕಾಫಿ ಬಾರ್ ಸೇರಿದಂತೆ ಪ್ರಮುಖ ಹೋಟೆಲ್ ಸ್ಥಳಗಳಿಗೆ ಭೇಟಿ ನೀಡಿ ಮತಯಾಚನೆ ನಡೆಸಿದರು. ನಂತರ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರ ಜೊತೆ ಚರ್ಚಿಸಿ ಮತಯಾಚನೆ ಮಾಡಿದರು. ಎಸ್ಟಿ ಮೋರ್ಚಾ ರಾಜ್ಯ ಉಪಾಧ್ಯಕ್ಷ ಶ್ರೀನಿವಾಸ್ ದಾಸ್ ಕರಿಯಪ್ಪ, ಶ್ರೀಮತಿ ಕಮಲಾ ನಿರಾಣಿ, ಎಸ್ಟಿ ವೀರೇಶ್, ಹೇಮಂತ್ ಕುಮಾರ್, ವೀರೇಶ್ ಸೇರಿದಂತೆ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಭಾಗಿಯಾಗಿದ್ದರು.
ದೇವಸ್ಥಾನ ಇಲ್ಲಿದ್ದಾರೆ ಜನ, ಇಲ್ಲೊಂದು ಜನ.
ಅಂದ್ರೆ
ಟ್ರ್ಯಾಕ್
ಮಂಡಿ ನೋವು ಬರಬಾರ್ದು ಅಂತ.
ನಮಗೆ ಎಷ್ಟು ಸಪೋರ್ಟ್ ಇದೆ ಅನ್ನೋಕ್ಕೆ ಅಲ್ಲಿ ಮೋದಿಯವರಿಗೆ ತೋರಿಸ್ಬೇಕಾದ್ರೆ ನಿಮ್ಮೆಲ್ಲರದು ಹೆಚ್ಚಿಗೆ ಲೀಡ್ ಬಂದರೆ ಅಲ್ಲಿ ನನಗೆ ಒಂದು ಧ್ವನಿ ಎತ್ತಕ್ಕೂ ಒಂದು ಇದಾಗುತ್ತೆ.
ಮೇಡಮ್, ಮುಖಂಡರೆಲ್ಲ ಹೇಳಿದಾರೆ, ಮೊದಲೇ ಹೇಳಿದಾರೆ.
ನಾವು ನಾರಾಯಣ ಸ್ವಾಮಿ ಫಾಲೋವರ್ಸ್ ಇಲ್ರಿ, ಇಪ್ಪತ್ತು ವರ್ಷದಿಂದ ಸರ್.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ.
ಅಕ್ಷರ ಕಲಿತವನು ಓದು ಬರಹ ಇರದ ನೀವು ಬನ್ನಿ.